ಉದ್ದೇಶಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ, ಸೊ ನಾನು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ನಮ್ಮ ಮುಖಂಡರು, ಆ, ಸಮಸ್ತ ನಾಡಿನ ಮುಳಬಾಗಿಲು ಜನತೆಗೆ ಆ, ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಬಗ್ಗೆ ಇನ್ವೈಟ್ ಮಾಡಲಿಕ್ಕೆ ಮತ್ತು ವಿನಂತಿ ಮಾಡಲಿಕ್ಕೆ ಈ ಒಂದು ಆಯೋಜನೆ ಮಾಡಿದ್ವಿ. ನಾಳೆ ಸಂಜೆ ಒಂದು ಮೂರು ಗಂಟೆಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನೆಕ್ಸ್ಟ್ ಆಗತಕ್ಕಂಥ ಸಂಸದರು ಎಚ್ ಡಿ ಕುಮಾರಸ್ವಾಮಿ ಅವರು ಹಾಗೂ ಬಿ ಜೆ ಪಿಯ ನಮ್ಮ ಸಿ ಟಿ ರವಿ ಸರ್ ಅವರು ಹಾಗೂ ಅಶ್ವಥ್ ನಾರಾಯಣ ಅವರು, ಇನ್ನೂ ಅನೇಕ ಮುಖಂಡರುಗಳು, ಆ, ವಿಜೇಂದ್ರಣ್ಣವರು, ಅನೇಕ ಮುಖಂಡರುಗಳು ಆ, ನಾಳೆ ನಮ್ಮ ಮುಳಬಾಗಿಲಿಗೆ ಆಗಮಿಸ್ತಾ ಇದ್ದಾರೆ. ಏನು ನಾಲ್ಕು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಹಾಕೋ ಮುಖಾಂತರವಾಗಿ ಅಲ್ಲಿಂದ ಬೃಹತ್ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಮತ್ತು ವಾದ್ಯಗೋಷ್ಠಿ ಮುಖಾಂತರವಾಗಿ ಬೃಹತ್ ಮೆರವಣಿಗೆಯಲ್ಲಿ ನೇತಾಜಿ ಕ್ರೀಡಾಂಗಣಕ್ಕೆ ನಾವು ಐದು ಗಂಟೆಗೆ ನಾಲ್ಕು ಮುಕ್ಕಾಲಿಗೆ ರೀಚ್ ಆಗ್ತೀವಿ. ಅಲ್ಲಿಂದ ಸಮರ್ಪಕವಾಗಿ ಸುಮಾರು ಬಹಿರಂಗ ಸಭೆಯಲ್ಲಿ ಓಪನ್ ಸ್ಟೇಜಲ್ಲಿ ಆ, ಮಾನ್ಯ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ವಿವಿಧ ನಾಯಕರು ಏನು ಬಹಿರಂಗವಾಗಿ ಮತಯಾಚನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ ಪರವಾಗಿ. ಸೊ ನಾಳೆ ಎಲ್ಲ ಊರುಗಳಿಂದನೂ ಎಲ್ಲ ಯುವಕ ಮಿತ್ರರು, ಎಲ್ಲ ನನ್ನ ತಾಯಂದಿರು ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ದಯವಿಟ್ಟು ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಾವು ಯಾವುದು ವೆಹಿಕಲ್ಸ್ ಯಾವುದು ಅರೇಂಜ್ ಮಾಡ್ತಾ ಇಲ್ಲ. ಯಾಕಂದ್ರೆ ನಾವು ಬೇರೆ ಒಂದು ರೀತಿ ಮಾಡೋದಿಲ್ಲ. ಗೊತ್ತು, ಮುಳಬಾಗಿಲು ಕತೆ ಏನಂತ ನಿಮ್ಗೆ ನಮ್ಗೆ ಗೊತ್ತಿತ್ತು, ನಮ್ಗೆ ಗೊತ್ತಿದೆ. ದಯವಿಟ್ಟು ಆ, ಆ, ಒಬ್ಬ ಶಾಸಕನಾಗಿ ಜವಾಬ್ದಾರಿ ಆ, ಇರ್ತದೆ. ಸೊ ಅದರಿಂದ ನಾಳೆ ಆ, ಬಹುಶಃ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ವಿವಿಧ ವಿವಿಧ ಭಾಗಗಳಿಂದನೂ ಜನ ಬರ್ತಾ ಇದ್ದಾರೆ. ಸಿ ಎಂ ಆರ್ ಶ್ರೀನಾಥ್ ಇರ್ಬೋದು, ಜಿ ಕೆ ವೆಂಕಟೇಶ್ವರ ಸಾಹೇಬ್ ಅವ್ರ ಕಡೆಯಿಂದ ಇರ್ಬೋದು, ಮತ್ತು ಮಲ್ಲೇಶ್ ಬ- ಬಂಗಾರಪೇಟೆಯಿಂದ ಇರ್ಬೋದು, ಕೆ ಜಿ ಎಫ್ ಕಡೆಯಿಂದ ಎಲ್ಲ ಜನ ಬರ್ತಾ ಇದ್ದಾರೆ. ಸೊ ಅದರೊಂದು ಸ್ವಲ್ಪ ಬೇಗ ಬಂದು, ಯಾಕಂದ್ರೆ ನೇತಾಜಿ ಕ್ರೀಡಾ ತಮಗೆ ಗೊತ್ತಿದೆ ಎಷ್ಟು ಕ್ರೌಡ್ ಆಗುತ್ತೆ ಅಂತ ತಮಗೆ ಗೊತ್ತಿದೆ. ಸೊ ಬೇಗ ಬಂದು ಹಾಸಿಲರಾಗಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಇನ್ನ ಕೋಲಾರದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರವನ್ನ ನಾಳೆಗೆ, ಅಂದ್ರೆ ಬಹಿರಂಗ ಸಭೆಯನ್ನ ನಾಳೆ ಲಾಸ್ಟ್ ಮಾಡ್ತಾ ಇದೀವಿ. ಅದರಿಂದ ಮುಳಬಾಗಿಲಲ್ಲೇ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕುಮಾರಸ್ವಾಮಿ ಹೇಳಿದ್ದಕ್ಕೆ ಇದನ್ನ ಅರೇಂಜ್ ಮಾಡಿದ್ವಿ. ಎಲ್ಲಾ ಬಿಜೆಪಿ ಯುವ ಮಿತ್ರರು ಹಾಗೂ ಬಿಜೆಪಿನ ದೇಶ ಕಂಡ ಮೋದಿ ಫ್ಯಾನ್ಸ್ ಇರ್ಬೋದು ಮತ್ತೆ ಕುಮಾರಸ್ವಾಮಿ ಫ್ಯಾನ್ಸ್ ಇರ್ಬೋದು, ದಯವಿಟ್ಟು ನಾಳೆ ಕಾರ್ಯಕ್ರಮ ಬಂದು ಎಲ್ಲರೂ ಬಂದು ಒಂದು ಸಮ್ಮುಖದಲ್ಲಿ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಆ, ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದೀವಿ. ಒಂದು ಸೊ.